ಮಕರ ಸಂಕ್ರಾಂತಿ ಹಬ್ಬವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನ ಅಂದರೆ ಈ ಮಕರ ಸಂಕ್ರಾಂತಿಯ ದಿನ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳೋದ್ರಿಂದ ಸೂರ್ಯ ಮತ್ತು ಶನಿದೇವರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದು. ಸೂರ್ಯ ದೇವನನ್ನ ನೇರ ದೇವತೆ ಅಂತ ಪರಿಗಣಿಸಲಾಗತ್ತೆ. ಸೂರ್ಯ ಎಲ್ಲ ಗ್ರಹಗಳ ರಾಜನೂ ಆಗಿದ್ದಾನೆ. ಪ್ರತಿ ವರ್ಷ ಹನ್ನೆರಡು ಸಂಕ್ರಾಂತಿಗಳಿವೆ. ಮತ್ತೆ ಆದ್ದರಿಂದ ಸೂರ್ಯನು ಪ್ರತಿ ತಿಂಗಳು ತನ್ನ ರಾಶಿಯನ್ನು ಬದಲಾಯಿಸ್ತಾನೆ. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಬಂದಾಗ ಈ ಕ್ರಿಯೆಯನ್ನ ಸಂಕ್ರಾಂತಿ ಅಂತ ಕರೀತಾರೆ. ಪ್ರತಿ ವರ್ಷ ಹನ್ನೆರಡು ಸಂಕ್ರಾಂತಿಗಳಿರುತ್ತೆ. ಅದೇ ರೀತಿ ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಈ ಒಂದು ಸಂಕ್ರಮಣವನ್ನ ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಅಂದ್ರೆ ಸೂರ್ಯ ಧನು ರಾಶಿಯಲ್ಲಿದ್ದಾನೀಗ, ಈಗ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಆ ಆ ಒಂದು ಸಂದರ್ಭವನ್ನ ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ತನ್ನ ಪ್ರಯಾಣವನ್ನ ಪ್ರಾರಂಭ ಮಾಡ್ತಾನೆ. ಅಂದ್ರೆ ಇಲ್ಲಿವರೆಗೆ ದಕ್ಷಿಣದ ಕಡೆಗೆ ಚಲಿಸ್ತಾ ಇದ್ದಾನೆ. ಈಗ ದಕ್ಷಿಣದ ಕಡೆ ಎಂಡ ಆಗಿ ಇನ್ನು ಉತ್ತರದ ಕಡೆಗೆ, ಉತ್ತರಕ್ಕೆ ತನ್ನ ಪ್ರಯಾಣವನ್ನ ಶುರು ಮಾಡ್ತಾನೆ. ಉತ್ತರಾಯಣ ಕಾಲ ಅಂತ ಹೇಳ್ತೀವಿ ಅದನ್ನ ನಾವು. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯನಿಗೆ ಅಂದ್ರೆ ಸೂರ್ಯದೇವನಿಗೆ ದಾನ, ಪೂಜೆ ಈ ತರ ಮಾಡೋದ್ರಿಂದ ಶುಭ ಫಲಿತಾಂಶಗಳನ್ನ ಆ ವ್ಯಕ್ತಿ ಪಡಿತಾನೆ ಅಂತ ನಂಬಿಕೆ ಇದೆ. ಅಲ್ಲದೆ ಸಂಕ್ರಾಂತಿಯಂದು ಕೆಲವು ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ಸೂರ್ಯದೇವರು ಮತ್ತು ಶನಿದೇವರ ಆಶೀರ್ವಾದವನ್ನ ನೀವು ಪಡಿಬಹುದು. ಹೀಗೆ ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಹೀಗೆ ಮಾಡೋದ್ರಿಂದ ಜೀವನ ಯಾವಾಗ್ಲೂ ಕೂಡ ಸಂತೋಷ ಮತ್ತು ಅದೃಷ್ಟದಿಂದ ತುಂಬಿರುತ್ತೆ. ಹಾಗಾದ್ರೆ ಆ ಅದೃಷ್ಟವನ್ನ ಪಡೆಯೋದಕ್ಕೆ, ಶನಿ ಮತ್ತು ಸೂರ್ಯನ ಆಶೀರ್ವಾದ ಪಡೆಯೋದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಪೂರ್ಣವಾಗಿ ವಿಡಿಯೋನ ನೋಡಿ. ಯಾರು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿಯೂ ಕೂಡ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನೋಡಿ, ಪೂರ್ಣ ಹೃದಯದಿಂದ ಸೂರ್ಯನಿಗೆ ಪ್ರಾರ್ಥನೆಯನ್ನ ಮಾಡಬೇಕು. ಮಕರ ಸಂಕ್ರಾಂತಿಯಂದು ಸೂರ್ಯೋದಯಕ್ಕೆ ಮುನ್ನ ಗಂಗಾ ಸ್ನಾನವನ್ನ ಮಾಡಬೇಕು. ಅಥವಾ ಸ್ನಾನ ಮಾಡುವ ನೀರಿನಲ್ಲಿ ಗಂಗಾ ಜಲವನ್ನು ಸೇರಿಸಿ ಸ್ನಾನ ಮಾಡಿದ್ರು ಕೂಡ ಅದು ಗಂಗಾ ಸ್ನಾನವೇ ಆಗತ್ತೆ. ಇದಾದ ನಂತರ ತಾಮ್ರದ ಪಾತ್ರೆಯಲ್ಲಿ ಗಂಗಾ ಜಲವನ್ನ ಅಥವಾ ಶುದ್ಧ ನೀರನ್ನ ತೆಗೆದುಕೊಂಡು, ನೋಡಿ, ಹೆಚ್ಚಾಗಿ ಬಾವಿ ನೀರನ್ನು ಶುದ್ಧ ನೀರು ಅಂತ ಹೇಳ್ತಾರೆ. ಯಾಕಂದ್ರೆ ಅದು ನೀರ್ ಮರಳುಗಳಿಂದ ಅಥವಾ ಮಣ್ಣಿಂದ ಪ್ಯೂರಿಫೈ ಆಗಿ ಬರುವಂತಹದ್ದು ನೀರು ಒಂದ್ ಕಡೆ ಕಲೆಕ್ಟ್ ಆಗುತ್ತೆ. ಅಥವಾ ಈ ಈ ಬೋರ್ವೆಲ್ ಅಲ್ಲಿ ಬರುವಂತಹ ನೀರು ಕೂಡ ಶುದ್ಧ ಅಂತಾರೆ. ಆದ್ರೆ ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ ನಾವಲ್ಲಿ ಯಂತ್ರಗಳನ್ನ ಬಿಟ್ಟಿರೋದ್ರಿಂದ ಅದು ಕಲುಷಿತಗೊಳ್ಳುವಂತ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಬಾವಿ ನೀರು ಬಹಳ ಶುದ್ಧ ನೀರು, ಮತ್ತೆ ನದಿ ನೀರು ಕೂಡ ಶುದ್ಧ ಅಂತ ಹೇಳ್ತಾರೆ. ಕೆಲವು ನದಿ ಇದು, ಎಲ್ಲವೂ ಅಲ್ಲ, ನದಿ ನೀರು ಕೂಡ. ಹೀಗೆ ಶುದ್ಧ ನೀರನ್ನ ತೆಗೆದುಕೊಂಡು ಅದರಲ್ಲಿ ಕೆಂಪು ಹೂಗಳನ್ನು, ಕೆಂಪು ಹೂ ಯಾವುದೇ ಆಗಿರಬಹುದು, ಕೆಂಪು ಚಂದನ ಇರಬಹುದು, ಕೆಂಪು ಚಂದನವನ್ನು ಕೂಡ ಸೇರಿಸಬೇಕು ಕೆಂಪು ಹೂಗಳ ಜೊತೆಗೆ. ಆಮೇಲೆ ಎಳ್ಳನ್ನು ಸೇರಿಸಬೇಕು ಆ ನೀರಿಗೆ. ಮತ್ತೆ ಈ ಒಂದು ಮಂತ್ರವನ್ನು ಪಠಿಸಬೇಕು. ಹೇಳ್ತೀನಿ ಕೇಳ್ಕೊಳ್ಳಿ ಕರೆಕ್ಟಾಗಿ. ಓಂ ಘೃಣಿ ಸೂರ್ಯಾಯ ನಮಃ ಅನ್ನುವಂತಹ ಒಂದು ಮಂತ್ರವನ್ನ ಪಠಿಸ್ತಾ ಸೂರ್ಯ ದೇವರಿಗೆ ಅರ್ಘ್ಯವನ್ನ ಅರ್ಪಿಸಬೇಕು. ಅಂದ್ರೆ ಸೂರ್ಯ ದೇವರಿಗೆ ಅರ್ಪಿಸಬೇಕು. ಈ ರೀತಿ ಈ ಒಂದು ಪರಿಹಾರವನ್ನ ಮಂಗಳಕರ ಪರಿಹಾರ ಅಂತ ಹೇಳ್ತಾರೆ. ಇದನ್ನ ಯಾವುದೇ ಕೆಲಸ ಮಾಡೋದಿದ್ರು ಕೂಡ ಮಂಗಳ ಆಗತ್ತೆ ಇದರಿಂದ ಅಂತ. ಇದನ್ನ ಮಾಡೋದ್ರಿಂದ ಜೀವನದಲ್ಲಿ ಯಾವಾಗಲೂ ಕೂಡ ನೀವು ಸಂತೋಷ ಪಡ್ತೀರಿ, ಸಂತೋಷದಿಂದ ಇರ್ತೀರಿ, ಸಮೃದ್ಧಿ ಇರುತ್ತೆ, ದೇಹವು ರೋಗ ರುಜಿನಗಳಿಂದ ದೂರವಾಗಿರುತ್ತೆ, ಮುಕ್ತವಾಗಿರುತ್ತೆ. ಆಮೇಲೆ ದಾನ ಮಾಡೋದು ಕೂಡ ಸೂರ್ಯನಿಗೆ ಬಹಳ ಇಷ್ಟವಾದಂಥದ್ದು. ಮಕರ ಸಂಕ್ರಾಂತಿ ಮತ್ತು ಉತ್ತರಾಯಣ ಶುಭ ಸಂದರ್ಭದಲ್ಲಿ ದಾನ ಮಾಡೋದು ಜೀವನದ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತೆ. ನೋಡಿ, ಈ ದಿನ ಅಂದ್ರೆ ಈ ಸಂಕ್ರಾಂತಿಯ ದಿನ ಸೂರ್ಯನು ಉತ್ತರಾಯಣಕ್ಕೆ ಬರುವಂತಹ ಕಾಲದಲ್ಲಿ ಈ ಉಣ್ಣೆಯ ಬಟ್ಟೆ ಉಣ್ಣೆಯ ಬಟ್ಟೆ ಅಥವಾ ಕಂಬಳಿ, ಎಳ್ಳು, ಈ ಬೆಲ್ಲದಿಂದ ಮಾಡಿದಂತಹ ವಸ್ತುಗಳನ್ನು ದಾನ ಮಾಡೋದ್ರಿಂದ, ಅಥವಾ ಕಿಚಡಿಯನ್ನು ತಯಾರಿಸಿ, ಕೆಲವರು ಕಿಚಡಿ ಮಾಡ್ತಾರೆ, ಬೆಲ್ಲವನ್ನು ಹಾಕಿ ಕಿಚಡಿ ಮಾಡ್ತಾರೆ ಅಂತ, ಅದನ್ನು ಕೂಡ ಬಡವರಿಗೆ ಅಥವಾ ನಿರ್ಗತಿಕರಿಗೆ, ಅವಶ್ಯಕತೆ ಇರುವಂಥವರಿಗೆ ನೀವು ಈ ರೀತಿಯಾಗಿ ಊಟವನ್ನು ಕೊಡೋದ್ರಿಂದ, ಇದನ್ನು ತಯಾರಿಸಿ ಕೊಡೋದ್ರಿಂದ ಇಡೀ ಕುಟುಂಬಕ್ಕೆ ಸೂರ್ಯದೇವನ ಮತ್ತು ಶನಿದೇವನ ಆಶೀರ್ವಾದ ಸಿಗತ್ತೆ. ನೋಡಿ, ನಾನು ಆಗಲಿಂದ ಎಳ್ಳು ಎಳ್ಳು ಅಥವಾ ಬೆಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಎಳ್ಳು ಬೆಲ್ಲನೇ ಸೇವನೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ಕೇಳಿ. ನೋಡಿ, ಧನುರಾಶಿಯಿಂದ ಹೊರಬಂದ ನಂತರ ಸೂರ್ಯನು ಶನಿಯ ಶನಿಯ ರಾಶಿಯಾದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಇದು ಮಕರ ರಾಶಿ ಅನ್ನೋದು ಶನಿಯ ರಾಶಿ. ಇದು ಧನುರಾಶಿಯಿಂದ ಈಗ ಸೂರ್ಯ ಶನಿಯ ರಾಶಿಯಾದ ಮಕರ ರಾಶಿ ಬಂದ್ ಬರ್ತಾನೆ. ಈ ಸಂದರ್ಭದಲ್ಲಿ ಶನಿ ಸೂರ್ಯನ ನಡುವೆ ವೈರತ್ವದ ಭಾವನೆ ಇದೆ. ಇದು ಇದೆರಡೂ ಕೂಡ ಸೂರ್ಯ ಮತ್ತು ಶನಿ ಇಬ್ಬರಿಗೂ ಕೂಡ ಆಗೋದಿಲ್ಲ ವೈರತ್ವ. ಹಾಗಾಗಿ ಶನಿ ದೇವನ ಮನೆಗೆ ಸೂರ್ಯದೇವನ ಪ್ರವೇಶದಿಂದಾಗಿ ಶನಿಗೆ ಯಾವುದೇ ತೊಂದರೆ ಆಗದಂತೆ ಎಳ್ಳನ್ನ ದಾನ ಮಾಡೋದರ ಜೊತೆಗೆ ಎಳ್ಳನ್ನ ನಾವು ಸೇವಿಸೋದ್ರಿಂದ, ನಾವು ನಾವು ಕೂಡ ತಿನ್ನಬಹುದು ಅದನ್ನ. ಎಳ್ಳನ್ನು ತಿನ್ನೋದ್ರಿಂದ ಶನಿದೇವ ಸಂತಸ ಸಂತಸಗೊಳ್ತಾನೆ, ಸಂತೃಪ್ತಿಗೊಳ್ತಾನೆ ಅನ್ನುವಂಥದ್ದು ಒಂದು ನಂಬಿಕೆ. ಹೀಗಾಗಿ ಮಕರ ಸಂಕ್ರಾಂತಿಯಂದು ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಭಕ್ಷ್ಯಗಳನ್ನು ಸೇವಿಸಬೇಕು ಅಥವಾ ಯಾರಿಗಾದರೂ ಕೊಡಬೇಕು. ಇದರಿಂದ ಒಳ್ಳೆಯದಾಗತ್ತೆ. ಇದರಿಂದ ಸೂರ್ಯ ಮತ್ತು ಶನಿದೇವರು ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮಗಳನ್ನು ಬೀರ್ತಾರೆ. ನೋಡಿ, ಮಕರ ಸಂಕ್ರಾಂತಿಯಂದು ಕಿಚಡಿ, ಎಣ್ಣೆ ಮತ್ತೆ ಹೊದಿಕೆಯನ್ನು ದಾನ ಮಾಡುವ ಬಗ್ಗೆ ನಾವೇನೀಗಾಗಲೇ ಹೇಳಿದ್ವಿ. ಇದನ್ನು ಮಾಡೋದು ಬಹಳ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗತ್ತೆ. ಮಕರ ಸಂಕ್ರಾಂತಿಯಂದು ಈ ವಸ್ತುವನ್ನು ದಾನ ಮಾಡೋದ್ರಿಂದ ಜೀವನದಲ್ಲಿ ಐಶ್ವರ್ಯ ಮತ್ತು ಅದೃಷ್ಟವನ್ನು ತರುತ್ತೆ. ಹಾಗಾಗಿ ನೀವು ಕೂಡ ಈ ರೀತಿಯಾಗಿ ದಾನ ಅಥವಾ ಏನು ಈ ವಸ್ತುಗಳನ್ನು ನಾವೀಗಾಗಲೇ ಹೇಳಿದಂತಹ ಎಣ್ಣೆ ಇರಬಹುದು, ಕಿಚಡಿ ಇರಬಹುದು, ಹೊದಿಕೆಗಳನ್ನು ದಾನ ಮಾಡುವಂಥದ್ದಿರ್ಬೋದು, ಇದನ್ನು ಮಾಡಿ ನಿಮ್ಮ ಜೀವನದಲ್ಲೂ ಸಂತಸವನ್ನು ತುಂಬಿಕೊಳ್ಳಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.